ಬಂಧುಗಳೇ ನಮಸ್ಕಾರ. ಇದು ಮಳವಳ್ಳಿ ಡಿಪೋ ಬಂದಿರುವಂತ KSRTC bus ನೋಡಿ. ಇಲ್ಲಿ ಪ್ರತಿದಿನ ಲೇಟ್ ಆಗ್ತದೆ. ಬನ್ನಿ ಇಲ್ಲಿ ಹತ್ತಿರ. ಪ್ರತಿದಿನ ಬಂಧುಗಳೇ ನೀವು ನೋಡ್ಬೋದು ಇದು. ಸೊ ಇದು ಮಳವಳ್ಳಿ ಡಿಪೋ ಬಸ್. ಇದು ಪ್ರತಿದಿನ ಏನ್ ಮಾಡ್ತದೆ ಅಂತಂದ್ರೆ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಹೋಗಿ ಬರ್ತಾ ಇದೆ ಇದು ಮನೆಯವ್ರಿಗೆ. ಆದ್ರೆ ಪ್ರತಿದಿನನೂ ಕೂಡ ಇದು ಲೇಟ್ ಆಗಿ ಹೋಗ್ತಾ ಇದೆ.
ದಿನ ದಿನ ಈ ಬಸ್ ಬರೀ ಲೇಟಾಗೆ ಬರ್ತದೆ. ನಮಗೆ ಟೀಚರ್ಸ್ಗಳೆಲ್ಲ ಬೈತವ್ರೆ, ನೀವು ಈಗ ಲೇಟಾಗಿ ಬರೋದಾದ್ರೆ ಸ್ಕೂಲ್ಗೆ ಬರಬೇಡಿ ಅಂತ ಹೇಳೋರೆ, TC ಕೊಡ್ತೀನಿ ಅಂತ ಹೇಳೋರೆ.
ನೋಡಿ, ಈಗ ಟೈಮ್ ಬಂದು 10 ಗಂಟೆ ಆಗಿದೆ. 10 ಗಂಟೆಗೆ ಊರೊಳಗೆ ಬಂತು ಅಂತಂದ್ರೆ ಬಸ್ಸು, ವಿದ್ಯಾರ್ಥಿಗಳು ಸ್ಕೂಲ್ ಹೋಗಿ ತುಂಬಾ ತೊಂದರೆ ಆಗ್ತದೆ. 10 ಗಂಟೆಗೆ ಎಲ್ಲಿಗೆ ಬರ್ಬೇಕು ಹೇಳಿ? ಸ್ಕೂಲ್ ಹತ್ರ ಹೋಗ್ಬೇಕು 10 ಗಂಟೆಗೆ. ಆದ್ರೆ ಬಸ್ ಎಲ್ಲಿಗೆ ಬರ್ತಾ ಇದೆ? 10 ಗಂಟೆಗೆ ಊರೊಳಗೆ ಬರ್ತಾ ಇದೆ. ಪ್ರತಿದಿನ ಇದೇ ರೀತಿ ಲೇಟ್ ಆಗಿ ಹೋಗ್ತಿರೋದ್ರಿಂದ ನೋಟಿಸ್ ಕೂಡ ಇಶ್ಯೂ ಮಾಡಿದ್ದಾರೆ ನೋಡಿ. ಶಾಲೆಯಿಂದ ನೋಟಿಸ್ ಇಶ್ಯೂ ಮಾಡಿರೋದು, ಯಾಕೆ ಪ್ರತಿದಿನ ಲೇಟ್ ಆಗಿ ಬರ್ತಾ ಇದಾರೆ ಅಂತ ಅಂದ್ಬಿಟ್ಟು ಶಾಲೆಯಿಂದ ಕೂಡ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಮಕ್ಳು ಮೇಲೆ ಕೇಳಿ.
ಆತ್ಮೀಯ ಪೋಷಕರೇ, ಮಲೆಯೂರಿನಿಂದ ಬರುವ ತಮ್ಮ ಮಗು ಶಾಲೆಗೆ ತಡವಾಗಿ ಬರುತ್ತಿದ್ದು, ಶಾಲೆಗೆ ಪ್ರಾರ್ಥನಾ ಸಮಯಕ್ಕೆ ಹಾಜರಾಗದಿರುವುದರಿಂದ ಪ್ರಾರ್ಥನಾ ಸಮಯದಲ್ಲಿ ಕೆಲವು ಮಾಹಿತಿಗಳನ್ನು ಹೇಳುವುದರಿಂದ ಮಗುವಿಗೆ ಮಾಹಿತಿ ತಲುಪುತ್ತಿಲ್ಲ. ಹಾಜರಾತಿ ಹಾಕುವಾಗಲೂ ಸಮಸ್ಯೆ ಆಗುತ್ತಿದೆ ಮತ್ತು SSLC ಮಕ್ಕಳಿಗೆ ಬೆಳಗ್ಗೆ ವಿಶೇಷ ತರಗತಿಗಳು ನಡೆಯುತ್ತಿದ್ದು, ತಡವಾಗಿ ಬರುವುದರಿಂದ ಮಕ್ಕಳಿಗೆ ಶೈಕ್ಷಣಿಕ ಹಾಗೂ ಇತರ ಚಟುವಟಿಕೆಗಳಿಗೆ ತೊಂದರೆಯಾಗುತ್ತಿರುವುದರಿಂದ ತಮ್ಮ ಮಕ್ಕಳನ್ನು ಪ್ರಾರ್ಥನಾ ಸಮಯಕ್ಕೆ ಹಾಜರಾಗುವಂತೆ ಕ್ರಮವಹಿಸಬೇಕೆಂದು ಈ ಮೂಲಕ ತಿಳಿಪಡಿಸುತ್ತೇನೆ.
ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಸ್ಕೂಲಿಂದನೂ ಕೂಡ ಏನ್ ಕೊಟ್ಟಿರೋದು ಹೇಳಿ? ನೋಟಿಸ್ ಕೊಟ್ಟಿರೋದು ಪೇರೆಂಟ್ಸ್ಗೆ. ನೋಡಿ, ಇನ್ನು ತೋರಿಸ್ತಿದ್ದೀನಿ ನೋಡಿ. ಇದಕ್ಕೆ ಸಂಬಂಧಪಟ್ಟ ಯಾರು ಅಧಿಕಾರಿ ಇದ್ದಾರೋ ತಕ್ಷಣ ಈ ಮಲೆಯೂರು ಗ್ರಾಮಕ್ಕೆ ಬರುವಂತ ಬಸ್ನ 9:30 ಬರ್ಬೇಕು. ಎಷ್ಟು ಗಂಟೆಗೆ ಬರ್ಬೇಕಪ್ಪ ನಿಮ್ಗೆ? 9:30ಗೆ. ಪ್ರೇಯರ್ ಇರೋದು ಎಷ್ಟು ಗಂಟೆಗೆ? 9:40. ಇವಾಗ ಎಷ್ಟು ಟೈಮ್ ಎಷ್ಟಾಗಿದೆ? 10 ಗಂಟೆ ಆಗಿದೆ ಬಂಧುಗಳೇ. ನೋಡಿ, 10 ಗಂಟೆಗೆ ಇಲ್ಲಿ ಬಂದ್ರೆ ಬಸ್ಸು, ಮಕ್ಳು ಹೋಗೋದು ಎಷ್ಟೊತ್ತಿಗೆ ಶಾಲೆಗೆ? ಮಕ್ಳು ಎಷ್ಟಾಗುತ್ತಪ್ಪ?